Hello my viewers, ಇವತ್ತು ನನ್ನ ವಿಡಿಯೋದಲ್ಲಿ inshot ಯಾವ ರೀತಿ ವಿಡಿಯೋ edit ಮಾಡೋದು ಅಂತ ನೋಡ್ತಾ ಇದ್ದೀರಾ. ಹಾಗೆ ಈ ಮುಖನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನೋ ಬಟನ್ ಒತ್ಬಿಟ್ಟು ನನ್ನ ವಿಡಿಯೋ ಒಳಗೆ ಬನ್ನಿ. ಈ ನನ್ನ ವಿಡಿಯೋದಲ್ಲಿ ನಿಮ್ಗೇನಾದ್ರೂ ಸ್ವಲ್ಪ ಕಲ್ತಿದ್ದೀವಿ ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಅಲ್ಲೊಂದು ಲೈಕ್, ಕಮೆಂಟು, ಶೇರ್ ಅಂತ ಇರುತ್ತೆ, ಅದನ್ನ ಮಾತ್ರ ಮರೀದಲ್ಲೇ ಮುಂದೆ ಹೋಗ್ಬೇಡಿ. ಈ ವಿಡಿಯೋನ ಸ್ಕಿಪ್ ಮಾಡ್ದಲ್ಲೇ ಫುಲ್ಲು ನೋಡಿದ್ರೆ ನೀವೊಂದು ವಿಡಿಯೋ ಎಡಿಟಿಂಗ್ ಯಾವ ರೀತಿ ಮಾಡ್ಬೋದು ಅಂತ ನೋಡ್ತೀರಾ, ಕಲ್ತ್ಕೋತೀರಾ. ಮತ್ತೆ ಆಗ್ತಾರ ಬನ್ನಿ inshot ಅಲ್ಲಿ ಎಡಿಟಿಂಗ್ ಸ್ಟಾರ್ಟ್ ಮಾಡೋಣ. ಹಾಯ್ ಫ್ರೆಂಡ್ಸ್, ಯೂಟ್ಯೂಬಿಗೆ ಹಾಕುವಂಥ ವೀಡಿಯೋಸ್ಗಳನ್ನ ನಾನು inshot ಯಾವ ರೀತಿ edit ಮಾಡ್ತೀನಿ ಅಂತ ನೋಡ್ಕೊಂಬರೋಣ. ಇವತ್ತು ನಾನು ಅದನ್ನು ತೋರಿಸ್ತಾ ಇದ್ದೀನಿ. ಬನ್ನಿ, ಅದು ಎಲ್ಲಿ ಸಿಗುತ್ತೆ, ಹ್ಯಾಪಿಯಾಗಿ ಡೌನ್ಲೋಡ್ ಮಾಡೋದು ಅದೆಲ್ಲ ಹೇಳ್ಕೊಡ್ತೀನಿ. ನಾವು ಫಸ್ಟಿಗೆ ಪ್ಲೇಸ್ಟೋರ್ಗೆ ಹೋಗೋಣ. ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಇಲ್ಲಿ ಸರ್ಚ್ ಮಾಡೋಣ inshot. ನಾನು ಇಲ್ಲಿ ಆಲ್ರೆಡಿ ಸರ್ಚ್ ಮಾಡಿದ್ದೀನಿ, inshot edit app ಅಂತ. ಇದನ್ನು ಇಲ್ಲಿ ಸರ್ಚ್ ಕೊಡೋಣ. ಸರ್ಚ್ ಕೊಡಿದ ತಕ್ಷಣ ನನಗೆ ಇಲ್ಲಿ ಆಲ್ರೆಡಿ ಇರೋದ್ರಿಂದ ಆ್ಯಪ್ ಓಪನ್ ಅಂತ ತೋರಿಸ್ತಾ ಇದೆ. ಓಪನ್ ಮಾಡೋಣ. ಓಪನ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಮೂರು ಆಪ್ಷನ್ ಕಾಣುತ್ತೆ, ವಿಡಿಯೋ, ಫೋಟೋ ಮತ್ತು ಕಾಲೇಜ್. ಅದರಲ್ಲಿ ಈ ವಿಡಿಯೋ ಬೇಕಾಗಿರೋದ್ರಿಂದ ನಾವು ವಿಡಿಯೋ ಓದ್ತಾನೆ. ಇದು ಬಂದು ನಾನು edit ಮಾಡಿರೋದು ಡ್ರಾಫ್ಟಲ್ಲಿ ಇರೋದ್ರಿಂದ ಅದು ಆ ಥರ ತೋರಿಸ್ತಾ ಇದೆ. ನಿಮಗೆ ಹೊಸದಾಗಿ ಆ್ಯಪ್ನ ಇನ್ಸ್ಟಾಲ್ ಮಾಡಿ ನಿಮಗೆ edit ಮಾಡಬೇಕಾದ್ರೆ ಫಸ್ಟ್ ನ್ಯೂ ಅಂತ ತೋರಿಸುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಇಲ್ಲಿ ನಿಮಗೆ ವೀಡಿಯೋಸ್, ನಿಮ್ಮದು ಏನು ವೀಡಿಯೋ ಮಾಡಿರ್ತೀರ ಅದೆಲ್ಲ ವೀಡಿಯೋಸು ಇಲ್ಲಿ ಇರುತ್ತೆ. ಇನ್ನು ನಿಮಗೆ ಫೋಟೋಸ್ ಬೇಕು ಅಂದರೆ ಫೋಟೋಸ್ ಇರುತ್ತೆ, ಮತ್ತು ಹಾಲ್ ಅಂತ ಇರುತ್ತೆ. All full video with photos ಎರಡು ತೋರಿಸುತ್ತೆ. ನಮಗೆ ವಿಡಿಯೋ ಮಾತ್ರ ಬೇಕು ಆಗಿರೋದ್ರಿಂದ, ವಿಡಿಯೋ edit ಮಾಡೋದ್ರಿಂದ ವಿಡಿಯೋ ಮಾತ್ರ ತೋರಿಸುತ್ತೆ. ಇಲ್ಲಿ ಕೆಲವೊಂದು ನಾನು ವೀಡಿಯೋಸ್ಗಳನ್ನ edit ಮಾಡ್ತಾ ಇದ್ದೀನಿ, ತೊಗೋತಿದ್ದೀನಿ. ನೀವು ಎಷ್ಟು ಬೇಕಾದರೂ ತೊಗೋಬೋದು. ಈಗ ಇಷ್ಟು ತೊಗೊಂಡಿದ್ದೀನಿ, ಓಕೆ ಅಂತ ಕೊಡ್ತೀನಿ. ಓಕೆ ಅಂದರೆ ಅಲ್ಲಿ ರೈಟ್ ಕ್ಲಿಕ್ ಇರುತ್ತೆ, ಆ ರೈಟ್ ಕ್ಲಿಕ್ ಮೇಲೆ ಮಾಡಬೇಕಾಗುತ್ತೆ. ಈ ಯೂಟ್ಯೂಬಿಗೆ ವಿಡಿಯೋ edit ಮಾಡೋದ್ರಿಂದ ನಾವಿಲ್ಲಿ ಕ್ಯಾನ್ವಾಸ್ ತೊಗೊಳ್ಳೋಣ. ಫಸ್ಟು ಕ್ಯಾನ್ವಾಸ್ ತೊಗೊಂಡು ಸಿಕ್ಸ್ಟೀನ್ ಪಾಯಿಂಟ್ ನೈನ್ ತೊಗೊಳ್ಳಿ, ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿಬಿಟ್ಟು ರೈಟ್ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇದೇ ಥರ ಫೇಸ್ ಕಾಣುತ್ತೆ. ಈಗ ನೆಕ್ಸ್ಟ್ ಒಂದು ಆಪ್ಷನ್ನು ಮ್ಯೂಸಿಕ್ ಇರುತ್ತೆ. ಮ್ಯೂಸಿಕ್ ಅಂತ ಇರುತ್ತೆ. ಇಲ್ಲಿ ನೀವು ಬೇಕಾದರೆ ಮ್ಯೂಸಿಕ್ಕು ಕೊಡ್ಬೋದು. ಯೂಸ್ ಯೂಸ್ ಅಂತ ಕೊಟ್ಟಾಗ ಮತ್ತು ಇಲ್ಲಿ ರೈಟ್ ಕ್ಲಿಕ್ ಕೊಟ್ಟರೆ ಮ್ಯೂಸಿಕ್ ಆ್ಯಡ್ ಆಗುತ್ತೆ. ಓಕೆ, ಇಲ್ಲ ನಿಮಗೆ ಇಲ್ಲಿ ಸ್ಟಿಕ್ಕರ್ ಕೂಡ ಇರುತ್ತೆ. ಇಲ್ಲಿ ಸ್ಟಿಕ್ಕರ್, ಟೆಕ್ಸ್ಟ್, ಕ್ಯಾಪ್ಷನ್ಸ್ ಇವೆಲ್ಲ ಇರುತ್ತೆ. ನಮಗೆ ಮೇಯ್ನ್ ಬೇಕಾಗಿರೋದು ಸ್ಟಿಕ್ಕರು ಮತ್ತು ಟೆಕ್ಸ್ಟು. ಸ್ಟಿಕ್ಕರ್ ತೊಗೊಳ್ಳೋಣ. ಇಲ್ಲಿ ನೀವು ಟೈಪ್ ಮಾಡಿಬಿಟ್ಟು ನೀವು ಕೊಡ್ಬೋದು. ನೋಡಿ, ಇಲ್ಲಿ ಲವ್ ಸಿಂಬಲ್ ಇದೆ. ಈಗ ಅದಾಗಿರೋದ್ರಿಂದ ಇಲ್ಲಿ ಲವ್ ಸಿಂಬಲ್ ಕೊಡೋಣ. ನೋಡಿ, ಇದು ತುಂಬ ಚೆನ್ನಾಗಿದೆ. ಬಟ್ ಈ ತ ಇದು ಈ ಥರ ಬರುತ್ತೆ. ಈಗ ಕ್ಲಿಕ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಬಂದು ಟೆಕ್ಸ್ಟ್. ಟೆಕ್ಸ್ಟಲ್ಲಿ ಏನು ಕೊಡೋಣ ನಾವು? ಈಗ ನಂದು ನೇಮ್ ಕೊಡ್ತೀನಿ, life of Ramya. ಮತ್ತು ನೀವು ಅದ್ರ ಮೇಲೆ ಮತ್ತೊಂದು, ಈಗ ನೀವು ಸಬ್ಸ್ಕ್ರೈಬ್ ಅಂತ ಕೊಡಬೇಕಾಗುತ್ತೆ. ನೀವು ಟೈಪ್ ಹೊಡೆಯೋ ಅಗತ್ಯ ನೇರಳೆ ಕಾಣಿಸ್ತಾ ಇದೆಯಲ್ವ, ಸಬ್ಸ್ಕ್ರೈಬ್ ಅಂತ ಇಲ್ಲೇ ಇರುತ್ತೆ. ನಾನಿಲ್ಲಿ ಇದನ್ನು ತಗೋತಾ ಇದ್ದೀನಿ.
ಇದನ್ನ ಇದನ್ನ ಎಲ್ಲಿ ಬೇಕಾದ್ರೂ ನೀವು ಪ್ಲೇಸ್ ಮಾಡ್ಕೋಬೋದು. ಇದು ಭಯ ಪಡೋ ಅಂತ ಅಗತ್ಯ ಇಲ್ಲ, ಹೀಗೆ ಕಾಣೋದು. ಇದನ್ನ ನೀವು ಎಲ್ಲಿಗೆ ಬೇಕಾದ್ರೂ ಪ್ಲೇಸ್ ಮಾಡ್ಬೋದು. ಇದನ್ನ ಚಿಕ್ಕದು ಮಾಡ್ಬೋದು, ದೊಡ್ಡದು ಮಾಡ್ಬೋದು. ಈಗ ನಾನು ಇದನ್ನ ಇಲ್ಲಿಗೆ ಹಾಕ್ತಾ ಇದ್ದೀನಿ, ಸ್ವಲ್ಪ ದ ದೊಡ್ಡದು ಮಾಡ್ಕೊಳ್ಳೋಣ. ಈಗ ನೋಡ್ತಿರ್ಬೋದು, ಪ್ಲೇ ಕೊಟ್ಟಾಗ ಚೆನ್ನಾಗಿ ಬರುತ್ತೆ. ಓಕೆ, ಇದು ಆಯ್ತಲ್ಲ, ರೈಟ್ ಕ್ಲಿಕ್. ನೆಕ್ಸ್ಟ್ ಟೆಕ್ಸ್ಟು ಆಯಿತು. ಇನ್ನು ಎಫೆಕ್ಟು, ಎಫೆಕ್ಟ್ ಈಗ ಯೂಸ್ ಮಾಡ್ತಾ ಇಲ್ಲ ಅದು. ಇನ್ನು ಆಲ್ ಎಫೆಕ್ಟಿಗೆ ಹೋದರೆ ಈ ಥರ ಎಲ್ಲ ಸಿಗುತ್ತೆ ನಿಮಗೆ. ಓಕೆ, ಇದು ನಾನು ಅದು ಯೂಸ್ ಮಾಡ್ತಾಯಿಲ್ಲ, ಫಿಲ್ಟರ್ ಯೂಸ್ ಮಾಡ್ತಾಯಿದ್ದೀನಿ. ಫಿಲ್ಟರ್ಗೆ ಬ್ರೈಟ್ ಯೂಸ್ ಮಾಡ್ತಾಯಿದ್ದೀನಿ, ನೋಡೋಕ್ಕೆ ಚೆಂದ ಕಾಣುತ್ತೆ. ನೋಡ್ತಾ ಇರ್ಬೋದು ಈಗ ಎಷ್ಟು ಮೊದಲಿಗಿನ್ನ ಇದು ಬ್ರೈಟಾಗಿ ಕಾಣಿಸ್ತಾ ಇದೆ. ಓಕೆ, ಈಗ ನಂಗೆ ಅದು ಓಕೆ ಆಯ್ತಲ್ಲ, ಕ್ಲಿಕ್ ಮಾಡ್ತಾಯಿದ್ದೀನಿ. ಮತ್ತು ಓ ಫಿಲ್ಟರ್ ಆಯಿತು, ಓಕೆ ಆಯಿತು. ಟೈಮ್ ನೀವು ಏಯ್ಟ್ ಫಾರ್ಟಿ ಫೈವ್ ಇದೆ. ಈಗ ಇಲ್ಲಿ ಸ್ಪ್ಲಿಟ್ ಕೊಟ್ಟು ಇಲ್ಲಿ ಸೆಲೆಕ್ಟ್ ಆಗಿರೋದು ಕಾಣಿಸ್ತಾ ಇದೆಯಲ್ಲ, ಡಿಲೀಟ್ ಕೊಡಿ. ಫೋರ್ ಸೆಕೆಂಡ್ ಕಡಿಮೆ ಆಯಿತು, ಏಯ್ಟ್ ಫಾರ್ಟಿ ಒನ್ ಇದೆ. ಇದಾಗುತ್ತಾಯ್ತಲ್ಲ. ಇನ್ನು ವಾಲ್ಯೂಮ್, ನಿಮಗೆ ಸಾಂಗಿಗೆ ವ್ಯಾಲ್ಯೂಮ್ ಬೇಕಾ ಬೇಡವಾ, ಎಷ್ಟು ಬೇಕು ನೀವು ಅಷ್ಟು ಅಡ್ಜಸ್ಟ್ ಮಾಡ್ಕೋಬೋದು. ನೆಕ್ಸ್ಟು ಇದನ್ನು ಫಾಸ್ಟಾಗಿ ಮೂವ್ ಮಾಡಬೇಕು. ಇಲ್ಲಿ ಸ್ಪೀಡ್ ಅಂತ ಕಾಣಿಸ್ತಾ ಇದೆಯಲ್ಲ, ಸಾರಿ ಸ್ಪೀಡ್ ಅಂತ ಇದೆ, ಆ ಸ್ಪೀಡ್ ಮೇಲೆ ಒತ್ತಿ ಇದು ಲೆಫ್ಟ್ ಸೈಡ್ ಬಂದರೆ ಫುಲ್ಲು ಸ್ಲೋ ಆಗುತ್ತೆ, ತುಂಬ ಸ್ಲೋ ಆಗುತ್ತೆ. ಇನ್ನು ಈ ಕಡೆ ಬಂದರೆ ಇದು ಫಾಸ್ಟ್ ಮೂವಿಂಗ್, ಇಲ್ಲಿಂದ ಇರೋದು ನೋಡಿ ಹಂಡ್ರೆಡ್ವರೆಗೂ ಇರುತ್ತೆ, ಫುಲ್ಲು ಫಾಸ್ಟ್ ಇರುತ್ತೆ, ಫುಲ್ಲು ಡೌನ್ ಇರುತ್ತೆ. ಈಗ ನಾನು ಟೂ ಪಾಯಿಂಟ್ ಟ್ವೆಂಟಿ ತೊಗೊಂಡಿದ್ದೀನಿ, ಫಾಸ್ಟ್ ಇರುತ್ತೆ ನೋಡಿ. ನಿಮಗೆ ಕಾಣಿಸ್ತಾ ಇದೆ ಅಂತ ಅಷ್ಟು ಫುಲ್ಲು ಕಾಣಿಸಲ್ಲ ನಿಮಗೆ, ಇನ್ನು ಬೇರೆ ತೋರಿಸ್ತೀನಿ. ಓಕೆ, ಸಿಕ್ಸ್ ಪಾಯಿಂಟ್ ಸೆವೆಂಟಿ ಈಗ ಫಾಸ್ಟಾಗಿ ಅನಿಸುತ್ತೆ ನೋಡಿ. ಓಕೆ, ಇದು ಗೊತ್ತಾಯಿತು ಅನ್ಕೋತೀನಿ. ಇದು ರೆಡಿ ಆಗಿದೆ. ಗಿಫ್ಟ್ ತೋರಿಸ್ದೆ, ಇವಾಗ ನಿಮಗೆ ಸ್ಟಿಕ್ಕರ್ಸ್ ತೋರಿಸ್ತೀನಿ. ಸ್ಟಿಕ್ಕರ್ಸಲ್ಲಿ ಇಷ್ಟು ಸಿಗುತ್ತೆ, ಸೇಮ್ ಅದೇ ಥರನೇ ಸಿಗುತ್ತೆ. ಇದರಲ್ಲಿ ಈ ಥರ ಸಿಗುತ್ತೆ ನೋಡಿ, ಲೈಕು ಕಮೆಂಟು ಶೇರು ಇದು ಸಿಗುತ್ತೆ, ಈ ಥರನೂ ಸಿಗುತ್ತೆ. ನಿಮಗೆ ಬೇಡ ಅಂದಾಗ ಇದ್ರ ಮೇಲೆ ಇಂಟು ಒತ್ತಿದ್ರೆ ಬ್ಯಾಕ್ ಹೋಗುತ್ತೆ. ಮತ್ತೆ ಬೇಕು ಅಂದರೆ ಸ್ಟಿಕ್ಕರ್ ಒತ್ತಿ ಶೇರ್ ಅನ್ನೋ ಆಪ್ಷನಲ್ಲೇ ಇರುತ್ತೆ, ಲೈಕು ಶೇರು ಅಂತ ಕೊಡಿ. ಅದ್ರ ಮೇಲೆ ಒತ್ತಿರೋಗುತ್ತೆ, ಕ್ಲಿಕ್ ಅಂತ ಆಗುತ್ತೆ. ಇಲ್ಲಿ ಎಲ್ಲಿ ಬೇಕಾದ್ರೂ ಪ್ಲೇಸ್ ಮಾಡ್ಕೊಳ್ಳಿ, ದೊಡ್ಡದು ಮಾಡ್ಕೋಬೋದು, ಚಿಕ್ಕದು ಮಾಡ್ಕೋಬೋದು. ನಿಮ್ಮ ಸೈಜ್ ನೋಡಿಕೊಂಡು ಇಲ್ಲಿ ಹಾಕಿ ಪ್ಲೇ ಮಾಡಿ. ಓಕೆ ಆಯ್ತಾ? ಓಕೆ, ಇದು ರೆಡಿ ಆಯಿತು. ಈಗ ನಿಮಗೆ ಇಲ್ಲಿ ಮ್ಯೂಟ್ ಮಾಡಬೇಕು ನೀವು ಅಲ್ವಾ? ಬ್ಯಾಕ್ಗ್ರೌಂಡ್ ವಾಯ್ಸ್ ತುಂಬ ನಾಯ್ಸ್ ಬರ್ತಾ ಇದೆ ಅಲ್ವಾ? ಇಲ್ಲಿ ವಾಲ್ಯೂಮ್ ಇದೆ ನೋಡಿ. ಫಸ್ಟು ನೀವು ಸೆಲ್ ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ವಾಲ್ಯೂಮ್ ವಾಲ್ಯೂಮ್ ಮ್ಯೂಟ್ ಆಯಿತು, ಓಕೆ ಮಾಡಿ ಆಯಿತು. ಈಗ ಫಾಸ್ಟ್ ಮಾಡೋಣ.
ನೋಡ್ತಾ ಇರ್ಬೋದಲ್ಲ, ಸಿಕ್ಸ್ ಮಿನಿಟ್ಸ್ ಆಯಿತು. ಮತ್ತೆ ನಂಗೆ ಫಾಸ್ಟ್ ಬೇಕು, ಅಷ್ಟು ಬೇಡ ನನಗೆ. ನೋಡ್ತಾ ಇರ್ಬೋದು, ಮ್ಯೂಸಿಕ್ ಅದೇ ಇದರಲ್ಲೇ ಇದೆ, ವಿಡಿಯೋದು ಮಾತ್ರ ಅಷ್ಟು ಫಾಸ್ಟ್ ಆಗುತ್ತೆ. ನಾನು ಇದೆಲ್ಲದನ್ನು ಫಾಸ್ಟ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ? ಓಕೆ, ಇದು ನನಗೆ ಇಷ್ಟು ಸಾಕು ಅನ್ನಿಸ್ತು. ನೋಡ್ತಾ ಇರ್ಬೋದು ಇಲ್ಲಿ ಈಗ ನೀವು ಈ ಥರ ತೊಂದರೆ ತುಂಬ ಸುಮಾರಾಗುತ್ತೆ. ಈಗ ಈ ವಿಡಿಯೋ ರೆಡಿ ಆಗಿದೆ. ಇದು ನಾಯ್ಸ್ ಬರ್ತಾ ಇದೆ ಅಲ್ಲ, ನಾಯ್ಸು ರೈಟ್ ಮುಗೀತು. ಇದು ಎಕ್ಸ್ಟ್ರಾ ಇರೋದು ನನಗೆ ಅಗತ್ಯ ಇಲ್ಲ, ಆದ್ದರಿಂದ ಡಿಲೀಟ್. ಇದು ವಿಡಿಯೋ ಇಲ್ಲಿಗೆ ಎಂಡ್ ಆಯಿತು. ಇದು ಕ್ಲೋಸ್ ಆಗ್ತಾ ಇದೆ. ಈ ಕ್ಲೋಸ್ ಮಾಡ್ಬೇಕಾದ್ರೆ ಏನು ಮಾಡಬೇಕು, ನೀವು ಮತ್ತೆ ಒಂದು ವಿಡಿಯೋ ಫೋಟೋಸ್ ತೊಗೋಬೇಕು ಅಂದರೆ ಇಲ್ಲಿ ಪ್ಲಸ್ ಕಾಣಿಸ್ತಾ ಇದೆಯಲ್ಲ, ಪ್ಲಸ್ ತೊಗೊಳ್ಳಿ. ವಿಡಿಯೋ ಮತ್ತು ಫೋಟೋಸ್ ಇರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಆಗಲೇ ನಾವು ಸೆಲೆಕ್ಟ್ ಮಾಡ್ಕೊಂಡ್ವಲ್ಲ, ಸೇಮ್ ಅದೇ ಗ್ಯಾಲರಿ ಓಪನ್ ಆಗುತ್ತೆ. ನಿಮ್ಗೆ ಬೇಡ ಅಂದರೆ ಬ್ಯಾಕ್ ಹೋಗಿ. ಮತ್ತು ಇಲ್ಲಿ ಬ್ಲ್ಯಾಂಕ್ ಅಂತ ಇರುತ್ತೆ. ಬ್ಲ್ಯಾಂಕ್ ಅಂತ ಒತ್ತಿದಾಗ ಬ್ಲ್ಯಾಂಕ್ ಬರುತ್ತೆ. ಇದ್ರ ಮೇಲೆ ನೀವು ಏನು ಬೇಕಾದ್ರೂ ಟೆಕ್ಸ್ಟ್ ಆದರೂ ಮಾಡ್ಬೋದು, ಪಿಕ್ಚರ್ಸ್ ಆದರೂ ಹಾಕ್ಬೋದು. ಇಲ್ಲಿ ನಾನೀಗ ಒಂದು ಪಿಕ್ಚರ್ ಹಾಕ್ತೀನಿ. ಸ್ಟಿಕ್ಕರ್ ಇದೆ, ಸ್ಟಿಕ್ಕರ್ ಹಾಕೋಣ. ಏನಂತ, thank you, sorry thank you for watching. Search. ಇಲ್ಲಿ ನಿಮಗೆ ಸುಮಾರು ಟೆಕ್ಸ್ಟ್ ಬರ್ತವೆ. ನಾವು ಅಲ್ಲಿ ಸರ್ಚ್ ಕೊಟ್ಟಾಗ ಇಲ್ಲಿ ಸ್ಟಿಕ್ಕರ್ಗಳು ಬರ್ತವೆ. ಇಲ್ಲಿ ನೀವು ಯಾವ ಸ್ಟಿಕ್ಕರ್ಸ್ ಬೇಕಾದರೂ ತೊಗೋಬೋದು. ನಾನಿಲ್ಲಿ ಈಗ ಇದನ್ನು ತೊಗೋತಾ ಇದ್ದೀನಿ. ಇದು ಒತ್ತಿದ ಮೇಲೆ ಇದನ್ನು ಎಲ್ಲಿ ಬೇಕಾದರೂ ಪ್ಲೇಸ್ ಮಾಡ್ಕೋಬೋದು ನೀವು. ಓಕೆನಾ? ಇಲ್ಲಿ ನಾನು ಈ ಥರ ತೊಗೊಂಡಿದ್ದೀನಿ. ಮತ್ತು ಮತ್ತೊಂದು ಸ್ಟಿಕ್ಕರು ಲವ್ ತೊಗೋತೀನಿ. ನೀವೆಲ್ಲಿ ಬೇಕಾದ್ರೂ ಹೆಂಗೆ ಬೇಕಾದರೂ ತೊಗೋಬೋದು. ಈಗ ರೈಟ್, ಈಗ ಪ್ಲೇ ಮಾಡ್ತೀನಿ. Thank you for watching. ಇಲ್ಲಿಗೆ ಇಷ್ಟು ಎಡಿಟಿಂಗ್ ಮುಗೀತು. ಇನ್ನು ಸಾಂಗ್ ನಿಮಗೆ ಕಾಣಿಸ್ತಾ ಇರ್ಬೋದು, ಸಾಂಗ್ ಎಕ್ಸ್ಟ್ರಾ ಇದೆ, ತಲೆ ಕೆಡಿಸ್ಕೊಳೋದು ಬೇಕಾಗಿಲ್ಲ. ಮ್ಯೂಸಿಕ್ ಹತ್ರ ಹೋಗಿ ಸಾಂಗ್ ಮೇಲೆ ಕ್ಲಿಕ್ ಮಾಡಿ, ಆಬ್ಜೆಕ್ಟ್ ಸೆಲೆಕ್ಟ್ ಮಾಡಿಬಿಟ್ಟು ಸ್ಪ್ಲಿಟ್ ಮಾಡಿ. ಸ್ಪ್ಲಿಟ್ ಮಾಡಿ ನಿಮ್ಗೆ ಅದರ ಅಗತ್ಯ ಇಲ್ಲ ಅಲ್ಲ, ಡಿಲೀಟ್. ರೈಟ್, ಮುಗೀತು. ಇಲ್ಲಿಗೆ ಈ ವಿಡಿಯೋ ಎಡಿಟ್ ಮಾಡಿದ್ದು ಮುಗೀತು. ನಿಮಗೆ ವಾಟರ್ ಮಾರ್ಕ್ ಎಲ್ಲ ಇರುತ್ತೆ, ಆ ವಾಟರ್ ಮಾರ್ಕಲ್ಲಿ ಇಲ್ಲಿ ಇಂಟು ಕಾಣಿಸ್ತಾ ಇದೆಯಲ್ಲ, ಆ ಇಂಟು ಮೇಲೆ ಒತ್ತಿದಾಗ ರಿಮೂವ್ ವಾಟರ್ಮಾರ್ಕ್ ಆ್ಯಂಡ್ ಹ್ಯಾಟ್ಸ್ ಅಂತ ಬರುತ್ತೆ. InShot ಪ್ರೋ ಅಂತಲೂ ಅವ್ರು ಕೊಟ್ಟಿರ್ತಾರೆ. ನಿಮಗೆ ಬೇಕು ಅಂದರೆ ಪೇ ಮಾಡಿಬಿಟ್ಟು ತೊಗೋಬೋದು, ಬೇಡ ಅಂದರೆ ಫ್ರೀ ರಿಮೂವ್. ಫ್ರೀ ರಿಮೂವ್ ಅಂತ ಬಂದಾಗ ನಿಮಗೆ ಹ್ಯಾಟ್ಸ್ ಬರುತ್ತೆ. ಆ ಹ್ಯಾಟ್ಸ್ನ ನೀವು ಒಂದು ತರ್ಟಿ ಸೆಕೆಂಡ್ಸ್ ವಾಚ್ ಮಾಡಿದ್ರೆ ಫ್ರೀಯಾಗಿ ನಿಮಗೆ ರಿಮೂವ್ ಆಗುತ್ತೆ. ನಿಮಗೆ ಈಗ ಅದು ಆ್ಯಡಿಂಗ್ ಬರ್ತೈತೆ. ಇದು ಮುಗಿದ್ಮೇಲೆ ನಿಮಗೆ ತೋರಿಸ್ತೀನಿ. ಹೌದು, ಇಲ್ಲಿ ಇಂಟು ಮಾರ್ಕ್ ಇಂಟು. ಈಗ ವಾಟರ್ ಮಾರ್ಕ್ ಹೋಯ್ತು, ನೋಡ್ತಾ ಇರ್ಬೋದು ನೀವು. ವಾಟರ್ ಮಾರ್ಕು ಇರಲ್ಲ ಈಗ. ಇದಾದ ನಂತರ ಇಲ್ಲಿ ಸೇವ್ ಅಂತ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಸೇವ್ ಅಂತ ಕೊಟ್ಟಾಗ ಆಪ್ಷನ್ ತೊಗೊಬೇಕಾಗಿರೋದು ಫೋರ್ ಕೆ ತೊಗೊಳ್ಳಿ, ಸಿಕ್ಸ್ಟಿ ತೊಗೊಳ್ಳಿ, ಎಂ ಪಿ ಫೋರಲ್ಲೇ ಇರಲಿ ಫಾರ್ಮ್ಯಾಟು. ಇದನ್ನ ಹಾಕ್ಬಿಟ್ಟು ಸೇವ್ ಅಂತ ಕೊಡಿ. ಈ ಸೇವ್ ಅಂತ ಬಂದಾಗ ಇಲ್ಲಿ ಮತ್ತೆ ಹ್ಯಾಟ್ಸ್ ಬರುತ್ತೆ, ತಲೆ ಕೆಡಿಸ್ಕೋಬೇಡಿ.
ಆ್ಯಡ್ಸ್ನ ವಾಚ್ ಆದಮೇಲೆ ನಿಮಗೆ ಸೇವ್ ಅಂತ ಆಪ್ಷನ್ ಬರುತ್ತೆ, ಡೈರೆಕ್ಟ್ ಸೇವ್ ಆಗ್ತಾ ಇರುತ್ತೆ. ನೋಡ್ತಾ ಇರ್ಬೋದು, ಈಗ ಸೇವ್ ಸ್ಟಾರ್ಟ್ ಆಗಿದೆ. ಈ ಫೋರ್ ಕೆ ಕೊಡೋದ್ರಿಂದ ನಮಗೆ ವಿಡಿಯೋ ಕ್ವಾಲಿಟಿ ತುಂಬಾನೇ ಚೆನ್ನಾಗಿರುತ್ತೆ. ಆದ್ರಿಂದ ಫೋರ್ ಕೆನೇ ಕೊಟ್ಕೊಳ್ಳಿ. ಈಗ ಸೇವ್ ಆಗಿದೆ.
ಸೇವ್ ಆಗಿರೋ ವಿಡಿಯೋ ಎಮ್ ಎಕ್ಸ್ ಪ್ಲೇಯರಲ್ಲಿ ಇರುತ್ತೆ. ನಿಮ್ಮ ಹತ್ರ ಎಮ್ ಎಕ್ಸ್ ಪ್ಲೇಯರ್ ಇಲ್ಲ ಅಂದರೆ ಗ್ಯಾಲರಿಲಿ ಇರುತ್ತೆ. ಇವಾಗ ಎಮ್ ಎಕ್ಸ್ ಪ್ಲೇಯರ್ ಓಪನ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ ವಿಡಿಯೋ ಕ್ವಾಲಿಟಿ ಯಾವ ಯಾವ ರೀತಿ ಇರುತ್ತೆ ಅಂತ ನಾನು InShot ಯಾವ ರೀತಿ edit ಮಾಡಿ ನೋಡಿದ್ರಲ್ಲ, InShot ಯಾವ ರೀತಿ ನಾವು ವಿಡಿಯೋ edit ಮಾಡ್ಬೋದು ಅಂತ, InShot ಇನ್ನು ಯಾವ ಥರ edit ಮಾಡ್ಬೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬರ್ತೀನಿ.
ನೋಡಿ.
ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ.